ನಂದು ವಿಚಾರಣೆ ಈಗ ಮುಗೀತು. ಒಟ್ಟು ಒಟ್ಟು ನಾಲ್ಕು ಪ್ರಕರಣಗಳು ನನ್ನ ಮೇಲೆ ದಾಖಲಾಗಿದೆ ಈ ಸೌಜನ್ಯ ಹೋರಾಟದಲ್ಲಿ ಇರೋದ್ರಿಂದ.
ಏನ್ ವಿಷಯ ಸರ್? ಹ್ಮ್.
ಆ, ನಾಲ್ಕು ಪ್ರಕರಣದಲ್ಲಿ ಒಂದು ಅತ್ಯಂತ ಗಂಭೀರಾತಿ ಗಂಭೀರ ಪ್ರಕರಣ ಅಂತ ಅವರು ಪರಿಗಣಿಸಿದ್ದಾರೆ. ಅದು ಕ್ರೈಮ್ ನಂಬರ್ ಎಪ್ಪತ್ತೆಂಟು ಬಾರ್ ಇಪ್ಪತ್ತೈದು. ಅದು ಏನಂತ ಹೇಳಿದ್ರೆ, ನಾನು ಆ, ಸಾಮಾಜಿಕ ಜಾಲತಾಣದಲ್ಲಿ ಆ, ಪೊಲೀಸರು ಹರ್ಷೇಂದ್ರನ ಒದ್ದೊಳಗೆ ಹಾಕಬೇಕು ಅನ್ನುವಂತಹ ಪ್ರಕರಣ. ಆ, ಅದನ್ನ ನಾನು ಗಿರೀಶ್ ಮಟ್ಟಣ್ಣವರ್ ಹರ್ಷೇಂದರ್ ಜೈನನ್ನ ಒದ್ದಳ ಒದ್ದು ಒಳಗ ಹಾಕಬೇಕು ಅನ್ನೋದ್ರ ಕುರಿತಾಗಿ ದೂರನ್ನ ಕೊಟ್ಟಿದ್ರು. ಹಿಂಗಾಗಿ ಆ ಕುರಿತಾದಂತಹ ಹರ್ಷೇಂದ್ರನ ಒದ್ದು ಒಳಗೆ ಹಾಕಬೇಕು ಅನ್ನುವಂತಹ ಕಂಟೆಂಟ್ ಇರುವಂತಹ ದೂರನ್ನ ಪೊಲೀಸರು ದಾಖಲ ದಾಖಲು ಮಾಡಿ ಬಹುಶಃ ಈಗ ಒಂದು ನಾಲ್ಕು ದಿನದ ಹಿಂದೆ ಒಂದು ನೋಟಿಸ್ ಕೊಟ್ಟಿದ್ರು, ನೀವು ಹರ್ಷೇಂದ್ರನ ಒದ್ದು ಒಳಗೆ ಹಾಕುವಂತ ಸಂಬಂಧಪಟ್ಟಂತ ಕ್ರೈಮ್ ನಂಬರ್ ಎಪ್ಪತ್ತೆಂಟು ಬಾರ್ ಇಪ್ಪತ್ತೈದರಲ್ಲಿ ನಿಮ್ಮನ್ನ ವಿಚಾರಣೆಗೆ ಒಳಪಡಿಸಬೇಕು ಅಂತ ಹೇಳಿ. ಹಿಂಗಾಗಿ ಇವತ್ತು ನಾನು ಆ ಹರ್ಷೇಂದ್ರನ ಒದ್ದು ಒಳಗೆ ಹಾಕಬೇಕು ಅನ್ನುವಂತ ಪ್ರಕರಣಕ್ಕೆ ಬಂದು ಹಾಜರಾದೆ. ಆ ಹಾಜರಾದಾಗ ಅದರಲ್ಲಿ ಪಂಚರು ಬೇಕಲ್ಲ, ಪಂಚನಾಮೆ ಮಾಡೋದಕ್ಕೆ ನಮ್ಮ ಹೇಳಿಕೆ ಅಂದ್ರೆ ವಾಯ್ಸ್ ಸ್ಯಾಂಪಲ್ ಬೇಕು, ಹರ್ಷ ಹರ್ಷೇಂದ್ರನ ಒದ್ದು ಒಳಗೆ ಹಾಕಬೇಕು ಪೊಲೀಸರು ಅಂತ ಏನ್ ಹೇಳಿಕೆ ಇದೆಯಲ್ಲ, ಅದಕ್ಕೆ ನಿಮ್ದು ವಾಯ್ಸ್ ಸ್ಯಾಂಪಲ್ ಬೇಕು ಅಂತ ಹೇಳಿದ್ರು. ಆಯ್ತು, ಹರ್ಷೇಂದ್ರನ ಒದ್ದೊಳಗೆ ಹಾಕ್ಬೇಕು ನಾನು ಅದು ಅಂದಿದ್ದಂತ ಆ ಪ್ರಕರಣದಲ್ಲಿ ನಾನು ವಾಯ್ಸ್ ಸ್ಯಾಂಪಲ್ ಕೊಡ್ತೀನಿ ಅಂತ ಹೇಳಿದೆ. ನಮ್ಮ ಜೊತೆಗೆ ಇಬ್ರು ಪಂಚರು ಇದ್ರು, ಪಂಚ ವಿಟ್ನೆಸ್ ಸಾಕ್ಷಿದಾರ ಇದ್ರು. ಅದರಲ್ಲಿ ಒಬ್ಬರಿಗೆ ಅವರಿಗೆ ಕೇಳಿದ್ರು, ಹರ್ಷೇಂದ್ರನ ಕ್ರೈಮ್ ನಂಬರ್ ಎಪ್ಪತ್ತೆಂಟು ಬಾರ್ ಅಬ್ಲಿಕ್ ಇಪ್ಪತ್ತೈದು ಹರ್ಷೇಂದ್ರನ ಒದ್ದು ಒಳಗೆ ಹಾಕಬೇಕು ಅಂತ ಅಂದಂತಹ ಪ್ರಕರಣದಲ್ಲಿ ನೀವು ಆ ಪಂಚ ಸಾಕ್ಷಿ ಆಗ್ತೀರಾ ಅಂತ ಕೇಳಿದಾಗ, ಹೌದು, ಹರ್ಷೇಂದ್ರನ ಒದ್ದು ಒಳಗೆ ಹಾಕ್ಬೇಕು ಅನ್ನುವಂತ ಪ್ರಕರಣದಲ್ಲಿ ನಾವು ಸಾಕ್ಷಿ ಆಗ್ತೀವಿ ಅಂತ ಹೇಳಿದ್ರು. ಇನ್ನೊಬ್ಬ ಎರಡನೇ ಪಂಚರ್ಗೂ ಕೂಡ ಅದನ್ನೇ ಕೇಳಿದ್ರು, ನೀವು ಹರ್ಷೇಂದ್ರನ ಒದ್ದು ಒಳಗೆ ಹಾಕುವ ಪ್ರಕರಣದಲ್ಲಿ ಕ್ರೈಮ್ ನಂಬರ್ ಎಪ್ಪತ್ತೆಂಟರಲ್ಲಿ ಸಾಕ್ಷಿ ಆಗ್ತೀರಾ ಅಂದಿದ್ದಕ್ಕೆ ಅದಕ್ಕೆ ಇನ್ನೊಬ್ರು ಪಂಚರು ಹೇಳಿದ್ರು, ಹೌದು, ಹರ್ಷೇಂದ್ರನ ಒದ್ದು ಒಳಗೆ ಹಾಕ್ಬೇಕು ಪೊಲೀಸರು ಅನ್ನೋ ಪ್ರಕರಣದಲ್ಲಿ ನಾವು ಪಂಚರು ಆಗಿ ಸಹಿ ಮಾಡ್ತೀವಿ, ಸಹಕಾರ ಕೊಡ್ತೀವಿ ಅಂತ ಹೇಳಿದ್ರು. ಅದಾದ್ಮೇಲೆ ನನಗೆ ಕೇಳಿದ್ರು, ನೀವು ಹರ್ಷೇಂದ್ರನ ಒದ್ದು ಒಳಗೆ ಹಾಕ್ಬೇಕು ಅನ್ನೋ ಪ್ರಕರಣದಲ್ಲಿ ನೀವು ವಾಯ್ಸ್ ಸ್ಯಾಂಪಲ್ಗೆ ನೀವು ವಾಯ್ಸ್ ಸ್ಯಾಂಪಲ್ ಕೊಡ್ತೀರಾ ಅಂತ ಕೇಳಿದ್ರು. ಅದಕ್ಕೆ ನಾನು ಹೇಳಿದೆ, ಅದಕ್ಕೆ ಕೋರ್ಟಿನ ಆದೇಶ ಬೇಕಾಗತ್ತಲ್ಲ ವಾಯ್ಸ್ ಸ್ಯಾಂಪಲ್ ಕೊಡ್ಬೇಕಾದ್ರೆ, ಯಾಕಂದ್ರೆ ಅಗೇನ್ಸ್ಟ್ ಕಾನ್ಸ್ಟಿಟ್ಯೂಷನ್ ಆಗುತ್ತೆ, ನಮ್ಮ ವಿರುದ್ಧ ನಾವೇ ಹೇಳಿಕೆ ಕೊಡೋದು ಅಗೇನ್ಸ್ಟ್ ಕಾನ್ಸ್ಟಿಟ್ಯೂಷನ್ ಆಗುತ್ತೆ. ಅದಕ್ಕೆ ಕೋರ್ಟ್ ಆರ್ಡರ್ ಇದೆಯಾ ಹರ್ಷೇಂದ್ರನ ಒದ್ದು ಒಳಗೆ ಹಾಕಬೇಕು ಅಂತ ಕಂಟೆಂಟ್ ಇರುವಂತ ಇದರಲ್ಲಿ ಕೋರ್ಟ್ ಆರ್ಡರ್ ಇದೆ ಅಂದಿದ್ದಕ್ಕೆ ಅವ್ರು ಕೋರ್ಟ್ ಆರ್ಡರ್ ತೋರಿಸಿದ್ರು. ಹರ್ಷೇಂದ್ರನ ಒದ್ದು ಒಳಗೆ ಹಾಕಬೇಕು ಅನ್ನೋ ಇದರಲ್ಲಿ ಕ್ರೈಮ್ ನಂಬರ್ ಎಪ್ಪತ್ತೆಂಟರಲ್ಲಿ court J M F C ಬೆಳ್ತಂಗಡಿದ್ದು court order ತೋರಿಸಿದ್ರು. ನಾನು ಆಯ್ತು ಅಂತ ಹೇಳಿದೆ. ಅದಾದ್ಮೇಲೆ ನೀವು ಮೂರ್ ಸಾರಿ ಇದನ್ನ ಓದ್ಬೇಕು ವಾಯ್ಸ್ ಸ್ಯಾಂಪಲ್, ಯಾಕಂದ್ರೆ ಪದ್ಧತಿ ಹಂಗೆ ಇರ್ತದೆ, ರೆಕಾರ್ಡ್ ಅಂದ್ರೆ ಮೂರ್ ಸಾರಿ ರೆಕಾರ್ಡಿಂಗ್ ಮಾಡ್ಬೇಕು.
ರೆಕಾರ್ಡ್ ಮಾಡ್ತಾರೆ.
ಅದರಲ್ಲಿ ಬರೆದಿದ್ರು ಅವರು, ಹರ್ಷ ಪೊಲೀಸರು ಹರ್ಷೇಂದ್ರನ ಒದ್ದೊಳಗೆ ಹಾಕ್ಬೇಕು ಅಂತ ಅವ್ರು ಹೇಳಿದ್ರು. ನಾನು ಅಂದೆ ಹೌದು, ಅಂದ್ರೆ ಪೊಲೀಸರು ಹರ್ಷೇಂದ್ರನ ಒದ್ದೊಳಗೆ ಹಾಕ್ಬೇಕ ಹಾಕ್ಬೇಕು ಅಂತ ಅಂದೆ. ಬೀಪ್ ಸೌಂಡ್ ಬಂತು, ಸ್ಟಾಪ್ ಅಂದ್ರು. ನೆಕ್ಸ್ಟ್ ಇನ್ನೊಂದ್ಸರಿ ಹೇಳಿದ್ರು ಹರ್ಷೇಂದ್ರನ ಒದ್ದೊಳಗೆ ಹಾಕ್ಬೇಕು ಅನ್ನೋದನ್ನ ಮತ್ತೆ ಕೊಟ್ರು ಓದಕ್ಕೆ. ಮತ್ ನಾನು ಹೇಳಿದೆ ಪೊಲೀಸರು ಹರ್ಷೇಂದ್ರನ ಒದ್ದೊಳಗೆ ಹಾಕ್ಬೇಕು ಅಂತ. ಎರಡು ಸರಿ ಆಯ್ತು. ಮೂರನೇ ಸರಿ ಹೇಳಿ ಅಂದ್ರು. ಪೊಲೀಸರು ಹರ್ಷೇಂದ್ರನ ಒದ್ದೊಳಗೆ ಹಾಕ್ಬೇಕು ಅಂತ ಕೊಟ್ಟಿದ್ರು. ಮತ್ ನಾನು ಓದಿದೆ ಪೊಲೀಸರು ಹರ್ಷೇಂದ್ರನ ಒದ್ದೊಳಗೆ ಹಾಕ್ಬೇಕು ಅಂತ ಹೇಳಿ. ಸೊ ಅದಾದ್ಮೇಲೆ ಮೂರು ಸರಿ ಕಂಪ್ಲೀಟ್ ಆಯ್ತು. ಅವಾಗ ಆ ಪೊಲೀಸರು ಹರ್ಷೇಂದ್ರನ ಒದ್ದೊಳಗೆ ಹಾಕ್ಬೇಕು ಅನ್ನೋ ಪ್ರಕರಣದಲ್ಲಿ ಕ್ರೈಮ್ ನಂಬರ್ ಎಪ್ಪತ್ತೆಂಟರಲ್ಲಿ ನೀವು ಸಹಕಾರ ಕೊಟ್ಟಿದ್ದೀರಿ ಅಂದ್ರು. ಹೌದು, ನಾನು ಪೊಲೀಸರು ಹರ್ಷೇಂದ್ರನ ಒದ್ದೊಳಗೆ ಹಾಕ್ಬೇಕು ಕ್ರೈಮ್ ನಂಬರ್ ಎಪ್ಪತ್ತೆಂಟು ಬಾರ್ ಇಪ್ಪತ್ತೈದರಲ್ಲಿ ಹರ್ಷೇಂದ್ರನ ಒದ್ದೊಳಗೆ ಹಾಕ್ಬೇಕು ಅನ್ನೋ ಪ್ರಕರಣದಲ್ಲಿ ನಾನು ಸಹಕಾರ ಕೊಟ್ಟಿದ್ದೇನೆ, ಇನ್ ಮುಂದೂ ಕೂಡ ಸಹಕಾರ ಕೊಡ್ತೇನೆ ಅಂತ ಹೇಳಿ ಧನ್ಯವಾದ ಹೇಳಿ ಹೊರಗಡೆ ಬಂದೆ. ಇಷ್ಟು ಇದಕ್ಕೆ ಅದ್ರ ಸಲುವಾಗಿ ಇಷ್ಟೊಂದು ಲೇಟ್ ಆಯ್ತು.
ಸರ್, ಯಾರು ಸರ್ ಕಂಪ್ಲೇಂಟ್ ಕೊಟ್ಟಿದ್ದು ನಿಮ್ಮ ಮೇಲೆ?
ಅದು ಯಾರು ಅಂತ ನನಗೆ ಗೊತ್ತಿಲ್ಲ. ಆಕ್ಚುಲಿ ಕಂಪ್ಲೇಂಟ್ ಅವ್ರು ಕೊಡಕ್ಕೆ ಬರೋದಿಲ್ಲ.
ಬೇರೆ ಮೂರು ಕಂಪ್ಲೇಂಟ್?
ಬೇರೆ ಮೂರು ಕಂಪ್ಲೇಂಟ್ ಹಿಂಗೆ ಆ ಬೆನಕ ಹಾಸ್ಪಿಟಲ್ ಆ ಸುವರ್ಣ ನ್ಯೂಸ್ ಅಲ್ಲಿ ಸುಳ್ಳು ಸುಳ್ಳು ಪ್ರಸಾರ ಮಾಡ್ತಿದ್ರು. ಜನ ಅವ್ರನ್ನು ಬಹಳ ಉದ್ರೇಕಗೊಂಡು ಅವ್ರ ಮೇಲೆ ಹೋಗಿದ್ರು. ಅವ್ರನ್ನ ಸೈಡಿಗೆ ಒಳಗಡೆ ಕೂಡಿಸಿ ನೀರ್ ಗೀರೆಲ್ಲ ಕುಡಿಸಿ ಅವ್ರನ್ನ ಆರೈಕೆ ಮಾಡಿ ಅವ್ರನ್ನ ಟೆಸ್ಟ್ ಮಾಡಿಸಿ ಕಳಿಸಿದ್ದು ನಾನು, ಮಹೇಶ್ ಶೆಟ್ಟಿ ತಿಮರೋಡಿ ಅವರು. ನಾವೇ ಹಲ್ಲೆ ಮಾಡಿವಿ ಅಂತೇಳಿ ಸುಳ್ಳು ಒಂದು ಕೊಟ್ಟಿದ್ದಾರೆ. ಹುಬ್ಬಳ್ಳಿಯಲ್ಲಿ ನಾನು ಹುಬ್ಬಳ್ಳಿ ಜೈನರು ನಾನು ಯಾವಾಗಂದೆ ಅಥವಾ ಜೈನ್ ಧರ್ಮಕ್ಕೆ ಯಾವಾಗಂತೆ ನನಗೆ ಗೊತ್ತಿಲ್ಲ. ಅಜಿತ್ ಜೈನ್ ಅಂದಿದ್ದಕ್ಕೆ ಅದೇ ಆ, ಸುವರ್ಣ ಚಾನೆಲ್ ಅಜಿತ್ ಜೈನ್ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿದ್ದಕ್ಕೆ ಹುಬ್ಬಳ್ಳಿಯಲ್ಲಿ ನಾನು ಜೈನ್ ಧರ್ಮಕ್ಕೇನೋ ಅನ್ ಯಾವತ್ತಿಗೂ ನಾ ಯಾವ ಧರ್ಮಕ್ಕೂ ಬೈದವನಲ್ಲ, ಅದು ಕೂಡ ಒಂದು ಫೇಕ್ ಕೇಸ್ ಮಾಡಿದ್ದಾರೆ. ಆಮೇಲೆ ಇನ್ನೊಂದು ಬೆನಕ ಹಾಸ್ಪಿಟಲ್, ಅದೇ ಬೆನಕ ಹಾಸ್ಪಿಟಲ್ ನಾವು ಗುಂಪು ಅಕ್ರಮ ಕೂಟ ಸೇರಿಸಿದ್ವಿ ಅಂತೇಳಿ ಆ ಜನಗಳನ್ನ ಶಾಂತಿಯುತವಾಗಿ ನಿರ್ಗಮ ಮಾಡೋದಕ್ಕೆ ಪೊಲೀಸರಿಗೆ ಸಹಕಾರ ಕೊಟ್ಟವ್ ನಾನು, ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಮತ್ತು ನಮ್ಮ ಜೊತೆಗಿರುವಂತ ನಮ್ಮ ಕೋಟ್ಯಾನವರು ಬಂದಿದ್ರು, ಎಲ್ಲರೂ ಬಂದಿದ್ರು, ಎಲ್ಲರೂ ಸಹಕಾರ ಮಾಡಿದ್ದೀವಿ. ಆದ್ರೂ ಕೂಡ ನನ್ನ ಮೇಲೆ ಮತ್ತೆ ಸಮೀರ್ ಬೆದರಿಕೆ ಉಂಟು. ನನ್ ಸಮೀರ್ ಅವರು ಅವರು ಸಮೀರ್ ನೋಡೇ ಇಲ್ಲ. ಸುಖ ಸುಮ್ನೆ ಸಮೀರ್ ಅಂತಲ್ಲಿ ಈಗ ಸಂಚಾರಿ ಸ್ಟುಡಿಯೋ ಆದ ನಿಮ್ಗೆ, ಆನಂತರ ಕೂಡ್ಲಾ ರಾಂಪೇಜ್ ಅವ್ರಿಗೆ, ಅಭಿ ಅವ್ರಿಗೆ ಮತ್ತು ಸೋಹನ್ ಅವ್ರಿಗೆ, ಪ್ರಮೋದ್ ಅವ್ರಿಗೆ ಉಪಚಾರ ಆರೈಕೆ ಹೆಂಗಿದೆ ಅಂತ ಗಾಬರಿಯಾಗಿ ಬಂದಿದ್ದಾನೆ, ಅವ್ರು ನೋಡೇ ಇಲ್ಲ. ಸಮೀರ್ ಬೆದರಿಕೆ ಕೊಟ್ಟಿದ್ದ ಅಂತೇಳಿ ಸಮೀರ್ ಮೇಲೆ ಒಂದು ಫೇಕ್ ಕೇಸ್ ಇದ್ದಾರೆ. ಈ ಅಂದ್ರೆ ಎಲ್ಲಾ ನಕಲಿ ಕೇಸು. ಈ ನಕಲಿ ದೇವಮಾನವನ ಚಟ ಅಂತ ಹೇಳಿದ್ರೆ ಬರೀ ನಕಲಿ ಕೇಸು, ಪ್ರತಿಯೊಂದನ್ನು ನಕಲಿ ಪತ್ರಕರ್ತರನ್ನ ಇಟ್ಟುಕೊಳ್ಳೋದು, ನಕಲಿ ಕೇಸ್ ಹಾಕೋದು. ಹಿಂಗಾಗಿ ಇವತ್ತು ಒಂದೂವರೆ ತನಕ ವಿಚಾರಣೆ ಎದುರಿಸಿ, ಯಾಕಂದ್ರೆ ಪೊಲೀಸರಿಗೆ ಸಹಕಾರ ಕೊಡಬೇಕು, ಹಿಂಗಾಗಿ ನಾವು ಬಂದಿದ್ವಿ. ಬಂದು ಈಗ ಮುಗಿಸಿ ಹೋಗ್ತಾ ಇದ್ದೇನೆ. ಜಯಂತರು ಇನ್ನೂ ಕೂಡ ಆ ಅವರು ಏನಂತಂದ್ರೆ ಅಟೆಂಡ್ ಆಗ್ತಾ ಇದ್ದಾರೆ, ಎನ್ಕ್ವೈರಿ ನಡೀತಾ ಇದೆ ಜಯಂತ್ ಟಿ ಅವ್ರದ್ದು.
ಸರ್, ಎಷ್ಟು ಜನ ಬಂದಿದ್ದೀರಿ ಇವತ್ತು ವಿಚಾರಣೆಗೆ? ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕೂಡ ಬಂದಿದ್ದಾರೆ.
ಹೌದು, ಮಹೇಶ್ ಶೆಟ್ಟಿ ತಿಮರೋಡಿ ಅವರು, ನಾವು, ಜಯಂತ್ ಅವರು.
ಸರ್, ಈಗ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಬಂಧನ ಆಗ್ತದೆ, ಈಗ ಆಗ್ತದೆ, ಇವತ್ತಾಗ್ತದೆ ಅಂತ ಎಲ್ಲ ಮಾಧ್ಯಮದಲ್ಲಿ ಬರ್ತಾ ಇದೆ.
ಹ್ಮ್ ಹದಿಮೂರು ವರ್ಷದಿಂದ ಇದನ್ನೇ ಹೇಳ್ತಾ ಹೋಗ್ತಾ ಇದ್ದಾರೆ ಅವರು.
ಬಂಧನ ಆಗುತ್ತಾ ಸರ್?
ಬಂಧನ ಯಾಕಾಗ್ತದೆ? ಆ ಬಂಧನ ಆಗುವಂತದ್ದು ಏನ್ ಮಾಡಿದಾರೆ ಅವರು? ಮೊನ್ನೆ ವಿಧಾನಸೌಧದಲ್ಲೆಲ್ಲ ಸುಳ್ಳು ಹೇಳಿಸಿದ್ರಲ್ಲ, ವಿಧಾನಸೌಧ ಸದನದಲ್ಲಿ ಸುರೇಶ್ ಕುಮಾರ್ ಅಂತ ಬಹಳ ಪ್ರಜ್ಞಾವಂತ ಅಂದ್ಕೊಂಡಿದ್ವಿ ನಾವು. ಹಾ ಆದ್ರೆ ಅವರು ಹೆಬ್ಬೆಟ್ ಸುಮ ಸುರೇಶ್ ಕುಮಾರ್ ಆದ್ರು. ಹೆಬ್ಬೆಟ್ ಅಂತ ಹೇಳಿದ್ರೆ ಅನಕ್ಷರಸ್ಥರು ಕೂಡ ಹಸಿ ಸುಳ್ಳು ಹೇಳಂಗಿಲ್ಲ, ಇದ್ದಿದ್ದಂಗೆ ಹೇಳ್ತಾರೆ. ಅನಕ್ಷರಸ್ಥರು ಬಹಳ ಮುಗ್ಧರಿರ್ತಾರೆ. ಇವರು ಆ ಹೆಬ್ಬೆಟ್ ಮಂಜ ಅಂತ ಹೇಳಿ ಒಬ್ಬ ರೌಡಿ ಶೀಟರ್ ಇದ್ದಾನೆ. ಹಾ ಈಗ ನನಗೆ ಭಯ ಅಂತ ಹೇಳಿದ್ರೆ ಅಷ್ಟೊಂದು ಹೆಸರಿರುವಂತ ಶಾಸಕರು ಸುರೇಶ್ ಕುಮಾರ್ ಅವ್ರಿಗೆ ಆ ಹೆಬ್ಬೆಟ್ ಮಂಜಂದು ಏನು ಬಿರುದು ಇದೆಯಲ್ಲ, ಜನ ಎಲ್ಲಿ ಅವರಿಗೆ ಹೆಬ್ಬೆಟ್ ಸುರೇಶ್ ಕುಮಾರ್ ಅಂತಾರಂತ ಕರೀತಾರಂತ ಭಯ ನನಗೆ ಕಾಡ್ತಾ ಇದೆ. ಯಾಕಂದ್ರೆ ಒಳ್ಳೆ ಹೆಸರು ಮಾಡಿದವರು, ಅವ್ರ ಬಗ್ಗೆ ಬಹಳ ಗೌರವ ಐತವ್ರು. ಆ ಆ ಎರಡು ವರ್ಷದ್ದು ವಿಡಿಯೋ ಅದು ಹರೀಶ್ ಪೂಂಜಾ ಹೇಳಿದಕ್ಕೆ ರೆಫರೆನ್ಸ್ ಮಾತಾಡಿದಕ್ಕೆ ಸುರೇಶ್ ಕುಮಾರ್ ಜಿಗಿದ್ ಜಿಗಿದ್ ಮಾತಾಡ್ತಾ ಇದ್ದಾರೆ, ಗಂಟ್ಲ ಹರ್ಕೊಳಂಗ್ ಹೇಳ್ತಾ ಇದ್ದಾರೆ. ಒಬ್ಬ ಅತ್ಯಾಚಾರಿ, ಒಂದು ಅತ್ಯಾಚಾರಿ ಕುಟುಂಬವನ್ನ ರಕ್ಷಣೆ ಮಾಡೋದಕ್ಕೆ ಇವತ್ತು ಇಡೀ ವಿಧಾನಸೌಧ ನಿಂತಿದೆ ಅಂತ ಹೇಳಿದ್ರೆ ಬಹುಶಃ ಇಂಥ ಕರಾಳ ದಿನ ಈ ರಾಜ್ಯ ನೋಡಿರ್ಲಿಕ್ಕಿಲ್ಲ. ಅದಕ್ಕೆ ಜನಸಾಮಾನ್ಯರು ಎದ್ದೇಳ್ಬೇಕು, ಜನ ಜಾಗೃತರಾಗ್ಬೇಕು ಅಂತ ನಾ ವಿನಂತಿ ಮಾಡ್ಕೋತೀನಿ.
ಸರ್, ಎಸ್ ಐ ಟಿ ತನಿಖೆ ಹೇಗ್ ನಡೀತಾ ಇದೆ? ಇನ್ನು ಈಗಾಗಲೇ ಭೀಮನನ್ನು ಕರ್ಕೊಂಡೋಗಿ ಹೂತಾಕಿರೋ ಜಾಗ ತೋರಿಸೋದು ಎಲ್ಲ ಮುಗಿದೋಗಿರ್ಬೋದಾ? ಅಲ್ಲ, ಇನ್ನೂ ಕೂಡ
ಇಲ್ಲ, ಇನ್ನೂ ಸಾಕಷ್ಟಿದೆ ನೋಡಿ. ಅದು ಎಸ್ ಐ ಟಿನೇ ತೀರ್ಮಾನ ಮಾಡ್ತದೆ, ನಾವ್ ಹೇಳಕ್ಕಾಗಲ್ಲ. ನಾನು ಒಬ್ಬ ಜನಸಾಮಾನ್ಯನಾಗಿ ಅಭಿಪ್ರಾಯ ಹೇಳ್ಬಹುದಷ್ಟೇ. ಎಸ್ ಐ ಟಿದವರು ಚೆನ್ನಾಗೇ ಮಾಡ್ತಾ ಇದ್ದಾರೆ.
ಎಫ್ ಎಸ್ ಎಲ್ ರಿಸಲ್ಟ್ ಬರ್ಲಿಕ್ಕೆ ಎಷ್ಟು ಸಮಯ ಆಗ್ಬೋದು ಸರ್?
ಗೊತ್ತಿಲ್ಲ ನಾನು, ಮೇ ಬಿ ಒಂದು ವಾರನೂ ಆಗ್ಬೋದು, ಹತ್ತು ದಿನ ಆಗ್ಬೋದು, ನನಗಷ್ಟೊಂದು ಐಡಿಯಾ ಇಲ್ಲ.
ಸರ್, ಜಯಂತ್ ಅವರ ಆ, ವಿಚಾರಣೆ ಅವ್ರದ್ದು ಕೂಡ ಅದೇ ಕೇಸ್ ಬಗ್ಗೆನಾ ಸರ್?
ಹಾ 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 ಆ, ಇದೇ ಇವೇ ಫೇಕ್ ಕೇಸ್ ಯಾವ ಬೇಕಾದ್ರೂ, ಯಾವ ಗೊತ್ತಿಲ್ಲ ನಮ್ಗೆ ಯಾವ ಟೈಮಿಗೆ ಏನ್ ಹಾಕ್ತಾರೋ, ಒಟ್ಟು ಹಾಕುವ ಹಾಕ್ತಾ ಇರ್ತಾರೆ. ಎಫ್ ಐ ಆರ್ ಹಾಕೋದು ಅಂತ ಹೇಳಿದ್ರೆ ಒಂಥರ ಅವ್ರು ಸಲೀಸಾಗ್ಬಿಟ್ಟಿದೆ.
ಸರಿ ಸರ್, okay,
ಹಾ ಸರಿ, thank you.
thank you sir.